Pratidina Devara Vakya.
ಒಂದು ಪೂರ್ವಕಾಲ ವೃತ್ತಾಂತ 13ನೇ ಅಧ್ಯಾಯ 8ನೆಯ ವಾಕ್ಯ. ದಾವೀದನು ಎಲ್ಲ ಇಸ್ರಾಯೇಲ್ಯರು ಕಿನ್ನರಿ, ಸ್ವರಮಂಡಲ, ದಮ್ಮಡಿ, ತಾಳ, ತುತ್ತೂರಿ ಇವುಗಳ ಧ್ವನಿಯೊಡನೆ ಪೂರ್ಣಾಸಕ್ತಿಯಿಂದ ಗೀತೆಗಳನ್ನು ಹಾಡುತ್ತಾ ದೇವರ ಮುಂದೆ ನರ್ತನ ಮಾಡುತ್ತಾ ಹೋದರು. ಈ ವಾಕ್ಯದಲ್ಲಿ ದಾವೀದನು ಯೆಹೋವನ ಮಂಜೂಷವನ್ನು ದಾವೀದ ನಗರಕ್ಕೆ ತರುವುದಕ್ಕೆ ಮುಂದಾದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಬಿನಾದಾಬನ ಮನೆಯಲ್ಲಿದ್ದಂಥ ದೇವರ ಮಂಜೂಷವನ್ನು ದಾವೀದ ನಗರಕ್ಕೆ ಅಥವಾ ಚೀಯೋನಿಗೆ ತರಬೇಕೆಂಬುದಾಗಿ ದಾವೀದನು ಒಂದು ಹೊಸ ಬಂಡಿಯನ್ನು ಮಾಡಿ ಅದರ ಮೇಲೆ ದೇವರ ಮಂಜೂಷವನ್ನು ಇಟ್ಟು ದಾವೀದನು ಎಲ್ಲ ಇಸ್ರಾಯೇಲ್ಯರು ಕೂಡ ಕಿನ್ನರಿ, ಸ್ವರಮಂಡಲ, ದಮ್ಮಡಿ, ತಾಳ, ತುತ್ತೂರಿ ಇವುಗಳ ಧ್ವನಿಯೊಡನೆ ಪೂರ್ಣಾಸಕ್ತಿಯಿಂದ ಗೀತೆಗಳನ್ನು ಹಾಡುತ್ತಾ ದೇವರ ಮುಂದೆ ನರ್ತನ ಮಾಡುತ್ತಾ ಇದ್ದರು ಎಂಬುದಾಗಿ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ. ನೋಡುವಂತ ಸಮಯದಲ್ಲಿ ದಾವೀದನು ಹಾಗೆ ಎಲ್ಲ ಇಸ್ರಾಯೇಲ್ಯರು ಕೂಡ ಪೂರ್ಣಾಸಕ್ತಿಯಿಂದ ದೇವರ ಮುಂದೆ ನರ್ತನ ಮಾಡುತ್ತಾ ಇದ್ದರು. ಅಂದರೆ ತಮ್ಮನ್ನೇ ಮರೆತು ಪರವಶವಾದಂತೆ ದೇವರಲ್ಲಿ ಮುಳುಗಿ ಹೋದಂತೆ ಪೂರ್ಣ ಆಸಕ್ತಿಯಿಂದ ಕುಣಿಯುತ್ತಾ ಇದ್ದಾರೆ, ಕೀರ್ತಿಸುತ್ತಾ ಇದ್ದಾರೆ. ಇದೆಲ್ಲ ಇದ್ದರೂ ಕೂಡ ಮತ್ತೊಂದು ಕಡೆ ದೇವರ ಕೋಪವು ಪ್ರಕಟವಾಗಿ ಉಜ್ಜನು ಆ ದಾರಿಯಲ್ಲೇ ಸತ್ತು ಹೋಗುವಂತೆ ವಿಷಯಗಳು ಬದಲಾದವು. ಇದಕ್ಕೆ ಮುಖ್ಯವಾದಂಥ ಕಾರಣ ದೇವರ ಮಹಿಮೆಯ ಮಂಜೂಷವನ್ನು ತರಬೇಕಾದಂಥ ಕ್ರಮವನ್ನು ಅವರು ತಪ್ಪಿ ಇಷ್ಟ ಬಂದ ಹಾಗೆ ಅದನ್ನ ತರುವುದಕ್ಕೆ ಮುಂದಾದದ್ದು. ನೋಡುವಾಗ ದೇವರು ಮೋಶೆಯ ಮೂಲಕ ಕೊಟ್ಟಂತ ಧರ್ಮಶಾಸ್ತ್ರದಲ್ಲಿ ಇದರ ವಿಷಯವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಯಾಜಕರು ಮಂಜೂಷವನ್ನು ತಮ್ಮ ಹೆಗ್ಗಲ ಮೇಲೆ ಹೊತ್ತುಕೊಂಡು ಅದನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕೊಂಡೊಯ್ಯಬೇಕು ಎಂಬುದಾಗಿ. ಈ ರೀತಿಯಂತ ದೇವರು ಕೊಟ್ಟಂತ ಕ್ರಮವನ್ನೇ ಮರೆತು ಹೊಸ ಬಂಡಿಯನ್ನು ಮಾಡಿ ಇಷ್ಟ ಬಂದ ಹಾಗೆ ದೇವರ ಮಹಿಮೆಯನ್ನ ಹೊತ್ತು ಸಾಗುವುದಕ್ಕೆ ಮುಂದಾಗುವಾಗ ದೇವರು ಅಲ್ಲಿ ಯಾರು ಇದ್ದಾರೆ, ಯಾವ ರೀತಿಯಾಗಿ ಆರಾಧಿಸುತ್ತಾ ಇದ್ದಾರೆ, ಯಾವ ರೀತಿಯಾಗಿ ಕೀರ್ತಿಸುತ್ತಾ ಇದ್ದಾರೆ, ಎಷ್ಟು ಪರವಶವಾಗಿ ಮುಳುಗಿದ್ದಾರೆ, ಇದ್ಯಾವುದನ್ನು ಕೂಡ ನೋಡದೆ ಕ್ರಮ ತಪ್ಪಿ ನಡೆದವರನ್ನ ಆ ಸ್ಥಳದಲ್ಲೇ ಶಿಕ್ಷಿಸಿ ತನ್ನ ಕೋಪವನ್ನ ಪ್ರಕಟಪಡಿಸಿದರು. ಅಂದರೆ ಪರವಶವಾಗಿ ಮುಳುಗಿ ಹೋದಂತೆ ದೇವರನ್ನ ಅಷ್ಟರ ಮಟ್ಟಿಗೆ ಕೀರ್ತಿಸುತ್ತಾ ನೃತ್ಯಗಳನ್ನ ಮಾಡಿದರೂ ಕೂಡ ಕ್ರಮ ತಪ್ಪುವಂತ ಸಮಯದಲ್ಲಿ ದೇವರ ಮಹಿಮೆಗೆ ಸಲ್ಲತಕ್ಕಂಥ ಗೌರವದಲ್ಲಿ ಸಲ್ಲದೆ ಹೋಗುವಾಗ ದೇವರ ಕೋಪವು ಪ್ರಕಟವಾಗುವಂಥದ್ದು ಖಂಡಿತ. ಒಂದು ವೇಳೆ ಇಲ್ಲಿ ಪ್ರಕಟವಾದ ಹಾಗೆ ತಕ್ಷಣವೇ ಆ ಸ್ಥಳದಲ್ಲೇ ಪ್ರಕಟವಾಗದೇ ಇದ್ದರೂ ದೇವರ ಕೋಪವು ಜೀವಿತಗಳಲ್ಲಿ ತಂಗಿದ್ದು ಅದು ಅನೇಕ ಕೇಡುಗಳಿಗೂ ನಷ್ಟಗಳಿಗೂ ಕಾರಣವಾಗಿ ಅನೇಕ ಪ್ರಾರ್ಥನೆಗಳಿಗೆ ತಡೆಗಳನ್ನು ಉಂಟು ಮಾಡಿಬಿಡುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ನೀವೆಷ್ಟು ದೇವರಲ್ಲಿ ಮುಳುಗಿ ಪ್ರಾರ್ಥಿಸುತ್ತಾ ಇದ್ದೀರಿ, ಕೀರ್ತಿಸುತ್ತಾ ಇದ್ದೀರಿ, ಇದೆಲ್ಲ ಒಂದು ಕಡೆ ಇದ್ದರೂ ಕೂಡ ಇನ್ನೊಂದು ಕಡೆ ಆತನ ಮಹಿಮೆಗೆ ಸಲ್ಲತಕ್ಕಂಥ ಗೌರವವನ್ನ ನೀವು ನಿಮ್ಮ ವರ್ತನೆಗಳಿಂದ, ನಿಮ್ಮ ಕ್ರಿಯೆಗಳಿಂದ ನಿಮ್ಮ ಪ್ರತಿಯೊಂದು ವಿಷಯಗಳ ಮೂಲಕವಾಗಿ ಸಲ್ಲಿಸುತ್ತಾ ಇದ್ದೀರಾ ಎಂಬುದನ್ನು ಸ್ಪಷ್ಟವಾಗಿ ಗಮನಿಸಿ. ಇಷ್ಟ ಬಂದಂತಹ ಕೆಲಸಗಳನ್ನು ಮಾಡಿ, ಇಷ್ಟ ಬಂದ ಹಾಗೆ ವರ್ತಿಸಿ, ದೇವರಿಗೆ ವಿರೋಧವಾದಂಥ ಕಾರ್ಯಗಳನ್ನು ಮಾಡಿ, ವಾಕ್ಯಕ್ಕೆ ಅವಿಧೇಯತೆಯನ್ನು ತೋರಿಸಿ, ಎಲ್ಲ ಕಪಟತನದಲ್ಲೂ ಜೀವಿಸಿ ಬಿಟ್ಟು ಕೊನೆಗೆ ದೇವರಲ್ಲಿ ಪರವಶವಾದಂತೆ ಪ್ರಾರ್ಥನೆ ಮಾಡಿದರೆ, ಅನ್ಯ ಭಾಷೆಗಳನ್ನು ಆಡಿಬಿಟ್ಟರೆ, ಇಲ್ಲ ಕುಣಿದಾಡಿ ದೇವರನ್ನ ಸ್ತುತಿಸಿದರೆ ದೇವರು ಅದರಲ್ಲಿ ಮೆಚ್ಚುವಂತ ದೇವರಲ್ಲ. ಆತನು ವಿಧೇಯತೆಗೆ ಮೆಚ್ಚುವಷ್ಟು ಬೇರೆ ಯಾವುದಕ್ಕೂ ಕೂಡ ಮೆಚ್ಚುವುದಿಲ್ಲ. ಆದ್ದರಿಂದ ಈ ದಿವಸಗಳಲ್ಲಿ ವಿಧೇಯತೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ದೇವರ ಮಹಿಮೆಯು ನಮ್ಮ ಮಧ್ಯದಲ್ಲಿ ಪ್ರಕಟವಾದರೆ ಅದಕ್ಕೆ ಸಲ್ಲಬೇಕಾಂತ ಗೌರವವನ್ನು ನನ್ನ ಜೀವಿತದ ಮೂಲಕ, ನನ್ನ ವರ್ತನೆಯ ಮೂಲಕ, ನನ್ನ ಕಾರ್ಯಗಳ ಮೂಲಕ ನಾನದಕ್ಕೆ ಸಲ್ಲಿಸಲೇಬೇಕು ಎಂಬುದನ್ನು ಅರಿತು ದುರ್ವರ್ತನೆಗಳನ್ನು, ದೇವರಿಗೆ ವಿರೋಧವಾದಂಥ ಕಾರ್ಯಗಳನ್ನು ತಿರಸ್ಕರಿಸಿ ಬಿಟ್ಟು ಕಪಟತನಗಳಿಗೆ ಜೀವಿತದಲ್ಲಿ ಅವಕಾಶವನ್ನು ಕೊಡದೆ ಪ್ರಾರ್ಥನೆ ಮಾಡುವಾಗ ಒಂದು ರೀತಿ, ಪ್ರಾರ್ಥನೆ ಮುಗಿಸಿದ ನಂತರ ಒಂದು ರೀತಿ, ಸಭೆಯಲ್ಲಿ ಒಂದು ರೀತಿ, ಹೊರಗೆ ಒಂದು ರೀತಿ, ಮಾತನಾಡುವುದೇ ಒಂದು, ಮಾಡುವುದೇ ಒಂದು, ಈ ರೀತಿಯಾಗಿ ವರ್ತಿಸದೆ ದೇವರ ಮಹಿಮೆಗೆ ಅಗೌರವವನ್ನು ತೋರಿ ಶಾಪಗಳನ್ನು, ಕೇಡುಗಳನ್ನು ಬರಮಾಡಿಕೊಳ್ಳದೆ ಆತನ ಮಹಿಮೆಗೆ ಸಲ್ಲತಕ್ಕಂಥ ಶ್ರೇಷ್ಠ ಗೌರವವನ್ನು ನಮ್ಮ ಜೀವಿತದ ಮೂಲಕವಾಗಿ, ಕಾರ್ಯಗಳ ಮೂಲಕವಾಗಿ, ವರ್ತನೆಗಳ ಮೂಲಕವಾಗಿ ಸಲ್ಲಿಸುತ್ತಾ ದೇವರು ನಮ್ಮಲ್ಲಿ ಸಂತೋಷ ಪಡುವಂತ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಾವೀದನು ಎಲ್ಲ ಇಸ್ರಾಯೇಲರು ಆ ದಿವಸಗಳಲ್ಲಿ ಕಿನ್ನರಿ, ಸ್ವರಮಂಡಲ, ದಮ್ಮಡಿ, ತಾಳ, ತುತ್ತೂರಿ ಇವುಗಳ ಧ್ವನಿಯೊಡನೆ ಪೂರ್ಣಾಸಕ್ತಿಯಿಂದ ಗೀತೆಗಳನ್ನು ಹಾಡುತ್ತಾ ನಿನ್ನ ಮುಂದೆ ನರ್ತನ ಮಾಡುತ್ತಾ ಇದ್ದರೂ ಕೂಡ ಅವ್ರು ನೀನು ಹೇಳಿದಂಥ ಕ್ರಮವನ್ನು ಅನುಸರಿಸದೆ ನಿನ್ನ ಮಹಿಮೆಯ ಮಂಜೂಷಕ್ಕೆ ಸಲ್ಲಬೇಕಂತ ಗೌರವವನ್ನು ಕೊಡದೆ ಹೋದಂಥ ನಿಮಿತ್ತವಾಗಿ ಅಲ್ಲಿ ನಿನ್ನ ಕೋಪವು ಪ್ರಕಟವಾಗಿ ಉಜ್ಜನು ದಾರಿಯಲ್ಲೇ ಸಾಯುವಂತೆ ವಿಷಯಗಳು ಬದಲಾದ ಹಾಗೆ ದಿವಸಗಳಲ್ಲಿ ಕರ್ತನೆ, ಏನೇ ಮಾಡಿದರೂ ಕೂಡ ಅಪ್ಪ ನಿನ್ನ ವಿಷಯಗಳಿಗೆ ನಾವು ವಿಧೇಯರಾಗಿ ನಿನ್ನ ಕ್ರಮವನ್ನು ಅನುಸರಿಸಿ ನಾವು ಜೀವಿಸುವುದಕ್ಕೆ ನಮಗೆ ಕೃಪೆಯನ್ನು ಅನುಗ್ರಹಿಸಿ, ವಿಶೇಷವಾಗಿ ನಿನ್ನ ಮಹಿಮೆಗೆ ಸಲ್ಲಿಸಬೇಕಂತ ಗೌರವವನ್ನು ನಮ್ಮ ಜೀವಿತದ ಮೂಲಕ, ವರ್ತನೆಗಳ ಮೂಲಕ, ಕಾರ್ಯಗಳ ಮೂಲಕ ಸಲ್ಲಿಸಿ ನಿನಗೆ ವಿಧೇಯರಾಗಿ ನಡೆದುಕೊಳ್ಳುವುದಕ್ಕೆ ಒಬ್ಬೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ಸುಮ್ಮನೆ ಅಪ್ಪ ತೋರಿಕೆಗೆ ಮಾಡುವಂತ ಎಲ್ಲ ನಟನೆಗಳು ನೀಗಿ ಹೋಗಲಿ. ನಿನ್ನ ಬಲವು, ನಿನ್ನ ಕೃಪೆಯು ಕರ್ತನೆ ಜೀವಿತಗಳನ್ನು ಆಳ್ವಿಕೆ ಮಾಡಲಿ ಅಪ್ಪ. ತಪ್ಪುಗಳನ್ನು ಕ್ಷಮಿಸಿ, ಪಾಪಗಳನ್ನು ನಿವಾರಿಸಿ ಕರ್ತನೆ, ಶುದ್ಧೀಕರಿಸಿ, ಆಶೀರ್ವದಿಸಿ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ತಡೆಗಳು ನೀಗಲಿ, ಶಾಪಗಳು ಪರಿಹಾರವಾಗಲಿ. ಯೇಸುವಿನ ನಾಮದಲ್ಲಿ ಆರೋಗ್ಯವು, ಬಲವು, ಗರ್ಭಫಲವು, ಸಕಲ ಸಂಪೂರ್ಣತೆ, ಶ್ರೇಷ್ಠತೆಗಳು ಜೀವಿತಕ್ಕೆ ಅನುಗ್ರಹಿಸಲ್ಪಡಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ. ನೀನು ಹಾಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾತನಾಡಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.